Welcome to my channel. ನಾನ್ ಮಮತಾ. ಸ್ನೇಹಿತರೆ, ತುಂಬಾನೇ ತಲೆನೋವು ಬಂದಿರುತ್ತೆ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ತೀರಾ. ಮಾತ್ರೆಯನ್ನ ಬಿಟ್ಟು ನಾನ್ ತಿಳಿಸುವಂತ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ಆಕ್ಟಿವೇಟ್ ಮಾಡಿ ತಲೆನೋವು ಕ್ಷಣಾರ್ಧದಲ್ಲೇ ಮಾಯ ಆಗ್ಬಿಡುತ್ತೆ. ಹೇಗೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಆಕ್ಯುಪ್ರೆಷರ್ ಪಾಯಿಂಟ್ ನಿಮ್ಮ ಎರಡು ಐಬ್ರೋಗಳ ಈ ಮಧ್ಯಭಾಗ. ಇದನ್ನ ನೀವು forty five to sixty seconds activate ಮಾಡಿ ಈ ರೀತಿ. ನಂತರ ನಿಮ್ಮ ಚೀಕ್ ಬೋನ್ ಈ ರೀತಿ ಸೈಡ್ಗೆ ಪುಷ್ ಆಗೋ ರೀತಿ, ಮೇ ಈ ರೀತಿ ಸೈಡ್ಗೆ ಪುಷ್ ಮಾಡೋ ರೀತಿ ಪುಷ್ ಮಾಡಬೇಕು. ಇದನ್ನು ಅಷ್ಟೇ forty five to sixty seconds. ನಂತರ ನಿಮ್ಮ ಕಿವಿಯನ್ನ ಈ ರೀತಿ ಪುಲ್ ಮಾಡಬೇಕು, ಈ ರೀತಿ ಎಳಿಬೇಕು. ಈ ರೀತಿ ಎಳೆದು ಬಾಯಿಯನ್ನ ಓಪನ್ ಮಾಡಿ ಕ್ಲೋಸ್ ಮಾಡಬೇಕು forty five to sixty seconds. ನಂತರ ನೋಡಿ, ನಿಮ್ಮ ತೋರ್ಬೆರಳು ಮತ್ತೆ ಹೆಬ್ಬೆರಳಿನ ಈ ಮಧ್ಯಭಾಗವನ್ನ ಈ ಪಾಯಿಂಟ್ ಅನ್ನ ಆಕ್ಟಿವೇಟ್ ಮಾಡಬೇಕು, ಪ್ರೆಸ್ ಮಾಡಬೇಕು ಈ ರೀತಿ. ಇದನ್ನು ಅಷ್ಟೇ forty five to sixty seconds. ಈ ರೀತಿ ಮಾಡೋ ಅಷ್ಟೊತ್ತಿಗೆ ನಿಮ್ಮ ತಲೆನೋವು ಕಡಿಮೆ ಆಗ್ತಾ ಬಂದಿರುತ್ತೆ. ನೀವು ದಿನಕ್ಕೆ ಎರಡರಿಂದ ಮೂರು ಸಲ ಈ ಪಾಯಿಂಟ್ಗಳನ್ನ ಆಕ್ಟಿವೇಟ್ ಮಾಡ್ಬೋದು. ಆ ತುಂಬಾ ತಲೆ ನೋವ್ತಾ ಇರುತ್ತೆ, ತಲೆ ಭಾರ ಆಗಿರುತ್ತೆ, ಮೂಗೆಲ್ಲ ಕಟ್ಟಿದಾಗ ಆಗಿರುತ್ತೆ. ಆ ಟೈಮಲ್ಲೂ ಇದನ್ನ ಟ್ರೈ ಮಾಡಿ, ಖಂಡಿತ ಆ ಕ್ಷಣಕ್ಕೆ ಖಂಡಿತ ರಿಲೀಫ್ ಅನ್ಸುತ್ತೆ ನಿಮ್ಗೆ. ಇನ್ನೊಂದ್ ಎರಡು ಸಲ ಟ್ರೈ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ದಿನಕ್ಕೊಂದ್ ಮೂರ್ ಸಲ ಮಾಡಿ, ತುಂಬಾ headache ಇದ್ರೆ ಖಂಡಿತ ಕಡಿಮೆ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.